ನಮಸ್ಕಾರ ವೀಕ್ಷಕರೇ. ಗ್ರಾಮಗಳು ಅಭಿವೃದ್ಧಿಯಾದ್ರೆ ದೇಶ ಅಭಿವೃದ್ಧಿಯಾಗುತ್ತೆ ಅನ್ನೋ ಮಾತಿದೆ. ಆದ್ರೆ ಆ ರೀತಿ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಉತ್ತಮ ಅಧಿಕಾರಿಗಳ ನೇಮಕ ಆಗ್ಬೇಕು. ಆದ್ರೆ ಬರುವ ಅಧಿಕಾರಿಗಳು ಅಲ್ಲಿ ಬೆಲ್ಲು ಇಲ್ಲಿ ಬಿಲ್ಲು ಅನ್ನೋರೇ ಜಾಸ್ತಿ. ಅಂತ ಅಧಿಕಾರಿಗಳಿಂದ ಅಭಿವೃದ್ಧಿ ಅನ್ನೋದು ಕನಸಿನ ಮಾತು. ಅಷ್ಟು ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ ನಮ್ಮ ಅಧಿಕಾರಿಗಳು. ಆದ್ರೆ ಒಬ್ಬ ವಿದ್ಯಾವಂತ ಗ್ರಾಮ ಪಂಚಾಯತ್ ಸದಸ್ಯನಾದ್ರೆ ತಮ್ಮ ಹಳ್ಳಿಯನ್ನ ಯಾವ ರೀತಿ ಮಾದರ ಮಾದರಿ ಗ್ರಾಮವಾಗಿ ನಿರ್ಮಾಣ ಮಾಡ್ತಾರೆ ಅಂದ್ರೆ ಅಂತ ಅಂತಹ ಒಬ್ಬ ವಿದ್ಯಾವಂತ ಗ್ರಾಮ ಪಂಚಾಯತ್ ಅಧ್ಯಕ್ಷನನ್ನ ನಾನ್ ನಿಮ್ಗೆ ಪರಿಚಯ ಮಾಡ್ಕೊಡ್ತೇನೆ ವೀಕ್ಷಕರೇ. ಹಾಗಾದ್ರೆ ಯಾರವರು, ಯಾವ ಪಂಚಾಯತಿ, ಆ ವ್ಯಕ್ತಿಯ ಹೆಸರು ಮನುಕುಮಾರ್. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ನಿಡ್ತೆ ಗ್ರಾಮದವರು. ನಿಡ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಇವರನ್ನ ಕಂಡರೆ ಊರಿಗೆ ಊರೇ ಗೌರವವನ್ನ ಕೊಡುತ್ತೆ. ಈ ಹಿಂದೆ ಗ್ರಾಮದಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಬಳಲುತ್ತಿದ್ದನ್ನ ಕಂಡ ಮನುಕುಮಾರ್ ಊರಿಗಾಗಿ ಏನಾದ್ರೂ ಮಾಡಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ಚುನಾವಣೆಗೆ ಸ್ಪರ್ಧಿಸಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಮೊದಲ ಬಾರಿಗೆ ಗ್ರಾಮ ಪಂಚಾಯತ್ ಪ್ರವೇಶ ಮಾಡಿದ ಮನುಕುಮಾರ್ ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗ್ತಾರೆ. ಪಂಚಾಯತ್ಗೆ ಬರುವ ಅನುದಾನವನ್ನ ಬಳಸಿ ಗ್ರಾಮಗಳ ಮೂಲಸೌಕರ್ಯಕ್ಕೆ ಮೊದಲ ಆದ್ಯತೆಯನ್ನ ನೀಡಿದ ನೀಡ್ತಾರೆ. ಕುಡಿಯುವ ನೀರು, ರಸ್ತೆ, ಕೆರೆಗಳ ಅಭಿವೃದ್ಧಿಗೆ ಆದ್ಯತೆಯನ್ನ ಕೊಡ್ತಾರೆ. ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯನ್ ನಿಧಿಯಿಂದ ಹಣವನ್ನ ತಂದು ಕೆಲಸವನ್ನ ಮಾಡ್ತಾರೆ. ಉತ್ತಮವಾದ ಚರಂಡಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ತಾರೆ. ಜೊತೆಗೆ ಓದುವ ಮಕ್ಕಳಿಗಾಗಿ ವ್ಯವಸ್ಥಿತವಾದ ಒಂದು ಡಿಜಿಟಲ್ ಲೈಬ್ರರಿಯನ್ನ ಸ್ಥಾಪಿಸಿ ಅಲ್ಲಿ ಸ್ಪರ್ಧಾ ಪರೀಕ್ಷಾ ಪರೀಕ್ಷೆಗೆ ಬೇಕಾದ ಪುಸ್ತಕಗಳನ್ನ ಶೇಖರಿಸ್ತಾರೆ. ಗ್ರಾಮ ಪಂಚಾಯತಿಂದ ಕೆರೆಗಳನ್ನ ಟೆಂಡರ್ ಪಡೆದು ಮೀನು ಸಾಕಣೆಯನ್ನ ಆರಂಭಿಸಿ ಅದರಿಂದ ಗ್ರಾಮ ಪಂಚಾಯತ್ ಆದಾಯವನ್ನ ಹೆಚ್ಚು ಮಾಡ್ತಾರೆ. ನಿರುದ್ಯೋಗಿ ಯುವ ಜನಾಂಗಕ್ಕೆ ಮೀನು ತರಬೇತಿಯನ್ನ ಕೊಟ್ಟು ಮೀನು ಸಾಕಲು ಪ್ರೋತ್ಸಾಹವನ್ನ ನೀಡ್ತಾರೆ. ಮನುಕುಮಾರ್ ತನ್ನ ವ್ಯಾಪ್ತಿಯಲ್ಲಿ ಬರುವ ಪ್ರತಿ ಅಂಗನವಾಡಿಗಳಿಗೆ ಭೇಟಿ ಕೊಟ್ಟು ಸ್ವಚ್ಛತೆಯ ಬಗ್ಗೆ ಅರಿವನ್ನ ಮೂಡಿಸ್ತಾರೆ. ಪದೇ ಪದೇ ಅಂಗನವಾಡಿಗಳನ್ನ ಭೇಟಿ ಮಾಡ್ತಿರ್ತಾರೆ. ಅತ್ಯಂತ ಕಡಿಮೆ ಆದಾಯವನ್ನ ತರ್ತಕ್ಕಂಥ ಯಾವ್ದಾದ್ರೂ ಒಂದು ಪಂಚಾಯತಿ ಇದ್ರೆ ಅದು ನಿಡ್ತೆ ಗ್ರಾಮ ಪಂಚಾಯತಿ. ಆದರೆ ಈಗ ಮನುಕುಮಾರ್ ಅಧ್ಯಕ್ಷರಾದ ನಂತರ ಅಂತಹ ಸಮಸ್ಯೆಯಿಂದ ಪಂಚಾಯತಿಯನ್ನ ಹೊರತಂದಿದ್ದಾರೆ, ಅಭಿವೃದ್ಧಿಯತ್ತ ದಾಪುಗಾಲಿಡ್ತಿದ್ದಾರೆ.
ಪ್ರತಿ ಗ್ರಾಮಕ್ಕೂ ಬೇಕಾದ ಕನಿಷ್ಠ ಸೌಲಭ್ಯಗಳನ್ನ ನೀಡ್ತಾ ಇದ್ದಾರೆ. ಒಬ್ಬ ವಿದ್ಯಾವಂತ ಪದವೀಧರ ಗ್ರಾಮ ಪಂಚಾಯತ್ ಸದಸ್ಯನಾದ್ರೆ ಏನೆಲ್ಲ ಮಾಡ್ಬೋದು, ಮೂಲ ಸೌಕರ್ಯಗಳನ್ನ ಹೇಗೆ ಮಾಡಿಕೊಡ್ಬೋದು, ಸ ಪಂಚಾಯತಿ ಅನುದಾನವನ್ನ ಸರ್ಕಾರಿ ಅನುದಾನವನ್ನ ಯಾವ ರೀತಿ ಬಳಸ್ಬೋದು ಅನ್ನೋದಕ್ಕೆ ಮನುಕುಮಾರ್ ಮಾದರಿಯಾಗಿದ್ದಾರೆ.